ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಉತ್ತರ ಭಾರತದ ಸ್ಪೆಷಲ್ ಅಡುಗೆಯಾದ ಛೋಲೆ ಭಟೂರೆಯನ್ನು savji specialನಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಮೊದಲು ಕುಕ್ಕರ್ನಲ್ಲಿ ಒಂದು ಬಟ್ಲು ನಾನಿಲ್ಲಿ ಕಾಬೂಲ್ ಕಡಲೆಯನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಗಾತ್ರದ ಆಲೂಗಡ್ಡೆಯನ್ನು ಈ ಥರ ಕುಕ್ಕರ್ನಲ್ಲಿ ಇಡ್ತಾ ಇದ್ದೀನಿ. ಹಾಗೂ ಇದಕ್ಕೆ ಒಂದು ಗ್ಲಾಸಷ್ಟು ನಾನು ನೀರು ಹಾಕಿ ಕುಕ್ಕರ್ನಲ್ಲಿ 3 ವಿಸಲ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ. ಈಗ ನಾನು ಛೋಲೆಗೆ ಬಣ್ಣ ಕಪ್ಪಾಗಿ ಬರಲು ಒಂದು ಸೀಕ್ರೆಟ್ ವಸ್ತುವನ್ನು ಇದಕ್ಕೆ ಮಿಶ್ರಣ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂತ ನೋಡಿ, ಈ ಥರ ಇರುವಂತಹ ಟೀ ಬ್ಯಾಗ್. ಟೀ ಬ್ಯಾಗ್ ಅಥವಾ ಮನೆಯಲ್ಲಿರುವಂತಹ ಟೀ ಪೌಡ್ರನ್ನು ಒಂದು ಬಟ್ಟೆಯಲ್ಲಿ ನಾವು ಗಂಟು ಕಟ್ಟಿನೂ ಇಡಬಹುದು. ನೋಡಿ, ನಿಮಗೆ ಇನ್ನೊಮ್ಮೆ ನಾನು ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಇಟ್ಟಿದ್ದೀನಿ. ಹಾಗೂ ನಾನು ಇದನ್ನು 3 ವಿಸಲ್ ಮಾಡ್ಕೊಂಡಿದ್ದೀನಿ. ಮತ್ತೊಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಗೂ ಜಿಂಜರ್ ಗಾರ್ಲಿಕ್ ನಾನು ಸ್ವಲ್ಪ ಜಜ್ಜಿ ಹಾಕಿದ್ದೀನಿ, ಪೂರ್ತಿಯಾಗಿ ಪೇಸ್ಟ್ ಮಾಡಿಕೊಂಡಿಲ್ಲ, ಅದನ್ನು ಹಾಕಿದ್ದೀನಿ. ನಂತರ ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದು ತುಂಬಾ ರುಚಿಕರವಾದ ಪಲ್ಯ ಆಗಿರುತ್ತೆ. ಹೋಟೆಲ್ ಸ್ಟೈಲ್ ಆಗಿಂಥ ಪಲ್ಯ ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಊಟ ಮಾಡುವಂಥದ್ದು. ಸ್ವಲ್ಪ ಟೊಮೆಟೊವನ್ನು ನಾನು ಈ ಸಮಯದಲ್ಲಿ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನೀಗ ಸೇರಿಸಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಗೂ ಗರಂ ಮಸಾಲ ಪೌಡ್ರ್ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ನಾನು ಕೆಂಪು ಖಾರದ ಮೆಣಸಿನ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ನೀವು ಖಾರ ಪುಡಿಯನ್ನು ಸೇರಿಸ್ಕೊಡ್ರಿ, ನಿಮ್ಮ ಖಾರಕ್ಕೆ ನಿಮ್ಮ ಅನುಗುಣವಾಗಿ. ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಈ ಥರ ಮಸಾಲ ಸುಡದೇ ಇರುವ ಹಾಗೆ ಬೇಯಿಸ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಎಣ್ಣೆ ಎಲ್ಲ ಬಿಡ್ತಾ ಇದೆ. ಕುಕ್ಕರ್ನು ಸ್ವಲ್ಪ ತಣ್ಣಗಾಗಿದೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಆ ಟೀ ಬ್ಯಾಗ್ ಏನಿರುತ್ತಲ್ಲ ಅದನ್ನು ಈಗ ತೆಗೆದು ಬಿಸಾಡಿಬಿಡಿ. ಈ ಥರ ನಾನು ಒಂದು ಕಾಬೂಲ್ ಕಡಲೆಯನ್ನು ತೋರಿಸ್ತಾ ಇದ್ದೀನಿ ಯಾವ ಥರ ಬೆಂದಿದೆ ಅಂತ. ಸರಿಯಾಗಿ ಬೆಂದಿದೆ ಮತ್ತು ಗ್ರೇವಿನೂ ತುಂಬ ಚೆನ್ನಾಗಿ ಇಲ್ಲಿ ಸಿದ್ಧವಾಗಿದೆ. ಕಾಬೂಲ್ ಕಡಲೆಗಳನ್ನು ನಾನೀಗ ಗ್ರೇವಿಗೆ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಣ್ಣನೂ ಬದಲಾಗಿದೆ. ನೋಡಲಿಕ್ಕೂ ತುಂಬ ಚೆನ್ನಾಗಿ ನನ್ನ ಗ್ರೇವಿ ಅನ್ನಿಸ್ತಿದೆ, ಹಾಗೆ ಅಷ್ಟೇ ಟೇಸ್ಟಿನೂ ಆಗಿದೆ. ನೋಡಿ, ಸ್ವಲ್ಪ ಸ್ವಲ್ಪ ಆಗಿ ನಾವು ಕುಕ್ಕರ್ನಲ್ಲಿರುವಂಥ ನೀರನ್ನು ಈಗ ಸೇರಿಸ್ತಾ ಇದ್ದೀವಿ. ಈ ಥರ ನೀವು ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬಹುದು. ನಾನು ಯಾವುದೇ ರೀತಿಯಿಂದ ಮಾರ್ಕೆಟ್ನಲ್ಲಿ ಸಿಗುವಂತಹ ಛೋಲೆ ಮಸಾಲವನ್ನು ಇಲ್ಲಿ ಬೆರೆಸಿಲ್ಲ. ಈಗ ಬೆಂದಂತಹ ಆಲೂಗಡ್ಡೆಯನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈ ಸಮಯದಲ್ಲಿ ಅದನ್ನು ಸೇರಿಸಬೇಕು ಕೊನೆಯಲ್ಲಿ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಥಿಕ್ಕಾಗಿ ಗ್ರೇವಿಯನ್ನು ತಯಾರು ಮಾಡ್ಕೋಬೇಕು. ನಮಗೆ ಎಷ್ಟು ಬೇಕೋ ನಾವು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಎಲ್ಲ ಮುಗಿದ ನಂತರ ಬೇಯಿಸೋದನ್ನು ಕೊನೆಯದಾಗಿ ಸ್ವಲ್ಪ ಕಸೂರಿ ಮೇಥಿಯನ್ನು ಈ ಥರ ಕ್ರಷ್ ಮಾಡಿ ಹಾಕಿ, ಇದರಿಂದ ನಮ್ಮ ಪಲ್ಯ ತುಂಬಾ ಟೇಸ್ಟಿಯಾಗುತ್ತೆ. ನೋಡಿ, ಈಗ ಇಷ್ಟೊಂದು ಚೆನ್ನಾಗಾದಂತಹ ಪಲ್ಯವನ್ನು ಯಾವ ಥರ ನಿಮಿಷಗಳಲ್ಲಿ ಸಿದ್ಧ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ.
ನೀವು ಇದಕ್ಕೆ ಬಿಸಿಯಾದ ಚಪಾತಿ ಅಥವಾ ಪೂರಿ ಯಾವುದ್ರ ಜೊತೆ ಆದರೂ ನೀವು ಸವಿಬಹುದು. ಧನ್ಯವಾದಗಳು.